ಹಾಯ್ ಎಲ್ರಿಗೂ ನಮಸ್ಕಾರ. ನನ್ನ ಇವತ್ತಿನ ಒಂದು ವಿಡಿಯೋ ನಾನು ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ನಮ್ಮ ಊರಿನ ಮನೆಗೆ ಬಂದಿದ್ದೀನಿ. ಸೊ ಊರಿನ ಮನೆ ಹಾಗೆ ಇಲ್ಲೆಲ್ಲ ಫುಲ್ಲು ಕೋಲ್ಡ್ ಕೋಲ್ಡು ಮಾರ್ನಿಂಗ್. ಹಾಗೆ ಸ್ವಲ್ಪ ವಾಕ್ ಮಾಡೋಣ, ಎಲ್ಲ ನೋಡೋಣ ಅಂತ ಹೋಗ್ತಾ ಇದ್ದೀವಿ. ನಿಮಗೂ ಕೂಡ ತೋರಿಸ್ತೀನಿ. ವಿಡಿಯೋ ಇಷ್ಟ ಆಗುತ್ತೆ, ಇಷ್ಟ ಆದರೆ ಒಂದು ಲೈಕ್ ಮಾಡ್ತಾ, ಶೇರ್ ಮಾಡ್ತಾ, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸೋದನ್ನ ಮರಿಬೇಡಿ. Thank you. ಬನ್ನಿ ನೋಡೋಣ ಹೆಂಗೆಲ್ಲ ಇದೆ ಅಂತ. ಸೊ ಸದ್ಯಕ್ಕೆ ಏನು ಬೆಳೆ ಏನೂ ಹಾಕಿಲ್ಲ, ಸೊ ಹಾಗಾಗಿ ಹೀಗಿದೆ. ಇಲ್ಲಿ ಅಡುಗೆ ಎಲ್ಲ ಮಾಡ್ಕೊಂಡಿದ್ದಾರೆ, ಬಟ್ ಏನಕ್ಕೆ ಅಂತ ತೋರಿಸ್ತೀನಿ. ರೀಸೆಂಟಾಗಿ ಮೊನ್ನೆ ಇಲ್ಲಿ ನಾಗರ ಹಬ್ಬ ಅಂತ ಆಗಿದೆ. ಸೊ ನಾವೆಲ್ಲ ಸಿಟಿಯಲ್ಲಿ ನಾಗರ ಹಬ್ಬಕ್ಕೆಲ್ಲ ತರಕಾರಿ ಅದು ಪ್ರತಿಯೊಂದನ್ನು ನಾವು ಕೊಡ್ತೀವಲ್ಲ. ಸೊ ಹಳ್ಳೀಲಿ ಹೆಂಗಪ್ಪ ಅಂತ ಅಂದರೆ ಈ ರೀತಿಯಾಗಿ ಹುತ್ತ ಎಲ್ಲಿದೆ ಅಲ್ಲಿ ಪೂಜೆ ಮಾಡಿ ಹುತ್ತದ ಹತ್ರನೇ ಅಡುಗೆ ಮಾಡಬೇಕು ಅನ್ನೋ ಒಂದು ಕಲ್ಚರ್ ಇದೆ. ಸೊ ಆ ಅಡುಗೆನೂ ಕೂಡ ಅಷ್ಟೇ, ಜೆಂಟ್ಸ್ ಗಂಡಸರು ಅಥವಾ ಹೆಂಗಸರು ವಯಸ್ಸಾದವರು ಮಾಡಬೇಕು. ಸೊ ತುಂಬ ಚೆನ್ನಾಗಿ ಪೂಜೆ ಮಾಡಿದ್ದಾರೆ. ನಾವು ಅದನ್ನೊಂದನ್ನು ಮಿಸ್ ಮಾಡ್ಕೊಂಡ್ವಿ. ಲಾಸ್ಟ್ ವೀಕ್ ಬಂದಿದ್ದರೆ ಅದು ಸಿಕ್ಕಿರೋದು. ಲಾ ಬಟ್ ಲಾಸ್ಟ್ ಇಯರ್ ನಾವು ಅಟೆಂಡ್ ಮಾಡಿದ್ವಿ. ಬಟ್ ನೋಡೋಣ ನೆಕ್ಸ್ಟ್ ಇಯರ್ ಏನಾದ್ರು ಅಟೆಂಡ್ ಮಾಡೋ ಚಾನ್ಸಸ್ ಏನಾದ್ರು ಸಿಗುತ್ತಾ ಅಂತ. ಸೊ ಹೇಳಿದ್ನಲ್ಲ, ಪೂಜೆ ಇಲ್ಲಿ ಮಾಡಿರೋದು, ಅಡುಗೆ ಅಲ್ಲಿ ಮಾಡಿರೋದು. ಸೊ ಇದಾದಮೇಲೆ ಏನು ಸದ್ಯಕ್ಕೇನು ಬೆಳೆ ಏನು ಹಾಕಿಲ್ಲ. ಭತ್ತ ಹಾಕಿದ್ರು ಅನಿಸುತ್ತೆ, ಭತ್ತ ಕುಯ್ದು ಇಟ್ಟಿದ್ದಾರಲ್ಲ ಅಲ್ಲಿ ಮನೆ ಮುಂದೆ, ಸೊ ಅದೇ ಭತ್ತ. ಸೊ ಅದೆಲ್ಲ ಆದಮೇಲೆ ಇಲ್ಲಿ ನೇಚರ್ ನೋಡೋಕ್ಕೆ ಇಲ್ಲಿ ಚಂದ.
ಲಕ್ಕಿಲಿ ಏನು ಅಂದರೆ ನಮ್ಮ ಗದ್ದೆಯಿಂದ ಆ ಸೈಡು ಕೆರೆ ಇದೆ, ಅದು ಕೂಡ ತುಂಬ ಚೆನ್ನಾಗಿದೆ. ನಾನು ಎಷ್ಟೊಂದು ವ್ಲಾಗ್ಸ್ಗಳಲ್ಲಿ ತೋರಿಸಿದ್ದೀನಿ ಊರಿನ ವ್ಲಾಗಲ್ಲಿ.
ಇಲ್ಲೆಲ್ಲ ಏನಿರುತ್ತಂದ್ರೆ ಇದಿರ್ತಾವಲ್ಲ ಫ್ರಾಗು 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 ಇರುತ್ತೆ, ಫ್ರಾಗ್ ಫ್ರಾಗ್. ಪಾವು ಹ್ಮ್ ಮತ್ತೊಂದು ಮಾಡ್ತಾ ಇದ್ದಿಲ್ಲ.
ನೈದಿಲೆ ನೋಡು, ನೈದಿಲೆ one hundred twenty five acre
ಹ್ಞೂ ಹ್ಞೂ ಬೋಟಿಂಗ್ ಎಲ್ಲ ಇದೆಯಾ ಇದರಲ್ಲಿ? ಹಾಂ ಇದೆಯಾ?
boating ಇದೆ. ನೈದಿಲೆ ಕಿತ್ಕೊಂತೀನಿ,
ಏನೋ ಕಿತ್ಕೊಂಬರಕ್ಕೆ ಹೋಗ್ತಾ ಇದ್ದಾರೆ.
ಭಾರಿ ಡೇಂಜರ್. ಆದರೆ ಇದು ರಾಗಿ ಗೆಂಡೆ ಅಂತಾರೆ, ಇದನ್ನ ತಿಂತಾರೆ, ತಿಂತೀವಿ ನಾವು ಚಿಕ್ಕ ಹುಡುಗರಲ್ಲಿ.
ಚೆನ್ನಾಗಿರೋದ? ಹಾಂ, ಆ ಬೀಜಗಳನ್ನ
ಹ್ಞೂ.
ಕಾಲು
ಅದು ತಿನ್ನೋದ?
ಕಾಲು ಅಪ್ಪಿ ತಿಂದಿ.
ಹೇಗಿದೆ? ಚೆನ್ನಾಗಿಲ್ವಾ? ಚಲು ಮರ ಅಂದರೆ ನೋಡಿ ಇದೆ ಈ ಛಲ ಮರ. ನಮ್ಮ ನನ್ನ ಮಗಳದು ಎಲ್ಲಿ ಬಂದ್ರೂ ಬಿಡದೇ ಇರೋ ಕಾಟ ಇವಳ್ದು. ಕೈ ಕೈ ಅಂತಿರ್ತಾಳೆ. ಉಲ್ಟಾ ಚಪ್ಪಲ್ ಹಾಕೊ ಬಂದವಳೆ ನೋಡಿ ಇಲ್ಲಿ, ಉಲ್ಟಾ ಚಪ್ಪಲ್ನ.
ಮಲೆನಾಡ ಚಂದ್ರಮ ನೈದಿಲೆಗೆ ಸಂಭ್ರಮ.
ಬೋಟಿಂಗ್ ಕರ್ಕೊಂಡು ಹೋಗ್ತೀನಿ ಅಂತ ಹೋಗ್ತವ್ರೆ ನಮ್ಮ ಮನೆಯವರು.
ಎಷ್ಟೊಂದು ನೈದಿಲೆ ಹೂವು. ಹಾಂ, ಕಿತ್ಕೊಡ್ತೀನಿ ನಾನು.
ಅಲ್ಲಿಂದ ನಮ್ಮ ಮನೆ ಕಾಣುತ್ತೆ ನೋಡಿ, ಅದೇ ನಮ್ಮ ಮನೆ.
ಫೋಟೋ ಅಲ್ಲ, ಫೋಟೋ.
ಹಾಂ.
ಅಪ್ಪಿ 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 ಎಲ್ಲ ಟ್ರ್ಯಾಕ್ಟ್ರು. ಅಪ್ಪಿ ಬಿಟ್ಟು ಇಲ್ಲಿ ಮಂಕಿ ಮಂಕಿ.
ಮಂಕಿ.
ಭತ್ತ ನೋಡಿ ಕಟ್ ಮಾಡಿರೋದು ಎಷ್ಟು ಚೆನ್ನಾಗಿ ನೆಟ್ಟಿದ್ದಾರೆ, ಅಷ್ಟು ಚೆನ್ನಾಗಿ ಬಂದಿದೆ, ಅಷ್ಟು ನೀಟಾಗಿ ಕಟ್ ಮಾಡಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿದೆ.
ನಿಮ್ಗಾಗತ್ತೀಗ.
ಕಾಯಿ ಯಾವ ಕಲ್ಲಿಗೆ ಬೀಳುತ್ತೆ ನೋಡುವ.
ಲಾಸ್ಟು.
ಎಸ್, ಲಾಸ್ಟ್ ಕಲ್ಲಿಗೆ ಕಾಯಿ ಬಿದ್ದಿದೆ. ಸೊ ಸಿಕ್ಕುತ್ತಾ?
ಫಸ್ಟ್ನೇದು. ಹಾಂ
ಅಲ್ಲಿ ಬಾಟಲ್ ಕುಡಿಯೋದಾ?
ಹಾಂ ಬನ್ನಿ ಬಟ್ಕೋನ ಬರ.
ಬೋಟು ಅಂದ್ಬಿಟ್ಟು ಕರ್ಕೊ ಹೋಯ್ತವ್ರೆ. ಇವ್ ಇವನು ಇದಾನಲ್ಲ ನನ್ನ ಮಗ, ಬೋಟ್ ಅಂತ ಆಸೆ ಹುಟ್ಟಿಸ್ಬಿಟ್ಟು ಅವರಪ್ಪ ಬೋಟ್ ಬೋಟಲ್ಲಿ ರೌಂಡ್ ಓಡಿಸ್ಲೇಬೇಕು ಅಂದ್ಬಿಟ್ಟು ಕರ್ಕೊಂಡು ಹೋಗ್ತಿದ್ದಾರೆ. ತೆಪ್ಪ ತೆಪ್ಪ ಇದೆ. ಸೊ ನೋಡೋಣ ತಡೀರಿ ಏನು ಮಾಡ್ತಾರೆ ಇಬ್ಬರು ಅಪ್ಪ ಮಗ ಸೇರಿ ಅಂತ. ಇದ್ರ ಮೇಲೆ ನಡೆಯೋದೇ ಒಂಥರ ಚಂದ.
ಟೆಂಪಲ್ ಹೋದೆ.
ಬೋಟ್ ಎಲ್ಲಿ ಬನ್ರಿ ಬೇಗ.
ಬಂತ ಬೋಟು. ಅಪ್ಪ
ಬೋಟ್ ಎಲ್ಲಿ ನಿಲ್ಸವ್ರೆ ಅಂತೆಲ್ಲ ಗೊತ್ತಿಲ್ಲಲ್ಲ. ಇಲ್ಲ ಇಲ್ಲಿ ನಿಲ್ಸಲ್ಲ, ನೋಡ್ಕೊ ಬರ್ತೀನಿ.
ಆ್ಯಕ್ಚುಲಿ ಯಾವುದೋ ಒಂದು ಕೋತಿ ನೋಡಿದ್ದಾರೆ ನಮ್ಮ ಮನೇಲಿ ಅಪ್ಪ ಮಗ. ಸೊ ಆ ಕೋತಿನ ಹುಡುಕೊಂಡು ಇಲ್ಲಿಗೆ ಬಂದು ಇಲ್ಲಿವರೆಗೂ ಬಂದಿದ್ದಾರೆ. ನೋಡೋಣ ಕೋತಿ ಇದೆಯಾ ಅಥವಾ ಸುಮ್ಮನೆ ನೋಡ್ಬಿಟ್ಟು ಬಂದಿರೋದಾ ಅಂತ ನೋಡೋಣ ಬನ್ನಿ. ಬೋಟ್ ಅಂತೂ ಇದೆ ಅಲ್ಲಿ, ತೆಪ್ಪ ಇದೆ, ಬ್ಲೂ ಕಲರ್ ಕಾಣ್ತಿದೆಯಲ್ಲ ಅದು ತೆಪ್ಪ. ಇವರು ಮಂಕಿ ಗ್ಯಾನಕ್ಕೆ ಹೋಗಿದ್ದಾರೆ, ಮಂಕಿ ಹುಡ್ಕೊಂಡು ಹೋಗಿದ್ದಾರೆ. ನೋಡೋಣ, ಇಲ್ಲಿ ಅಡಿಕೆ ತೋಟ ಇದೆ, ಅಲ್ಲಿ ಬಂದಿದ್ದಾರೆ. ಸೊ ಓ ಇದೆ ಹಂಗಂತ ಇಲ್ಲಿ ಮಂಕಿ ಏನೋ ಮಾಡಿಕೊಂಡು
ಅಲ್ಲೆಲ್ಲ ಕರ್ಕೊಂಡೋಲ್ಲ ಇವ್ರವೇ ನಮ್ಮ ತೋಟದಲ್ಲಿ ಮಂಕಿಗಳು.
ಈ ಥರ ಅಡಿಕೆ ಗಿಡ ಇದ್ದರೆ ಇಲ್ಲೆಲ್ಲ.
ಬಂದೈತೆ ನೈದಿಲೆ.
ಸೊ ಈ ಥರ ಅಡಿಕೆ ಗಿಡಗಳೆಲ್ಲ ಇದ್ದರೆ ಕೂತ್ಕೊಂಡು ಅಡುಗೆ ಮಾಡಿ ತಿಂದು ಎಷ್ಟು ಚೆನ್ನಾಗಿರುತ್ತಲ್ವ, ಸೂಪರಾಗಿರುತ್ತೆ. ಸೊ ಅದನ್ನ ಕೂಡ ಸದ್ಯದಲ್ಲೇ ಮಾಡಿ ತೋರಿಸೋಣ ಅಂತ ಅಂದ್ಕೊಂಡಿದ್ದೀನಿ ಒಂದಿನ. ಸೊ ಮಾಡ್ತೀವಿ, ನಮ್ಮ ಮನೆ ಹತ್ರನೇ ಇದೆ ಜಾಗ, ಅಲ್ಲೇ ಮಾಡಿ ನೋಡೋಣ ಅಂತ. ಇದು ಮೋಲ್ಡ್ ಹಾಕಿದಾಗ ಮಾಡಿದ್ವಿ ನೋಡಿ, ಅಲ್ಲೇ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಈ ಸರಿ. ಸೊ ನೋಡೋಣ. ನೋಡಿ ಗೆಣಸು ನೋಡಿ ಫ್ರೆಂಡ್ಸ್, ಗೆಣಸು ಗೆಣಸು
ಹ್ಞೂ ತಾ.
ತಳ
ಇಲ್ಲೇ ಐತಲ್ರಿ, ಇಲ್ಲೇ ಇದೆಯಲ್ರಿ.
ತಳ ನೋಡು, ಅಲ್ಲೊಂದು ದಪ್ಪದು
ಇಲ್ಲಿ ನೋಡಿ ಫ್ರೆಂಡ್ಸ್, ಇಲ್ಲಿ ಗೆಣಸು ಗೆಣಸು.
ತಳ.
ಅಬ್ಬಲ್ಲಿ ನಾನು
ಇಲ್ಲಿ ನೋಡಿದೆ ಕೋತಿ ತಿಂತಾ ಇರ್ತವೆ ನಮ್ಮ ಕೋತಿ ತಿಂದಿರೋದು ಇದು.
ಕೋಚಿ.
ಹ್ಮ್ ಯಮ್ಮಿ.
Super taste.
ಹ್ಞೂ ಅಮ್ಮ, ಅಬ್ಬೆ ಕೋತಿ ಕೊಡೋಣ, ಅದು ಗೆಣಸಲ್ಲ.
ತಿಂತವಾಗ ಬಂದು ನಾವು ಆ ಕಡೆ ಹೋದ್ಮೇಲೆ
ಸಿ ಇಲ್ಲಿ ಇದೊಂದು ಚೂರು ಗೆಣಸು. ಇಲ್ಲಿ
ಇಲ್ಲ ಅವೇ ಒಳಗಡೆ ಮುರ್ಕತಾವಲ್ಲ.
ಇಲ್ಲಿ ಹುಡಕ್ತೀನಿ ನಾನು ಕೋತಿ.
ಇದೆಲ್ಲ ಆಲ್ಮೋಸ್ಟ್ ಆಲ್ ಗೆಣಸೆ ಫ್ರೆಂಡ್ಸ್ ಇರೋದು.
ನೋಡು.
ಕಾಫಿ ಗಿಡ ನೋಡಿ ಫ್ರೆಂಡ್ಸ್, ಕಾಫಿ ಗಿಡ. ಇದರಲ್ಲಿ ಒಂದೇ ಒಂದು ಹಣ್ಣು ಚೆನ್ನಾಗಿರೋದಿರೋದು ನೋಡಿ ಇಲ್ಲಿ
ಹ್ಞೂ ಮಂಕಿ ತಿಂದೈತೆ ನೋಡು.
ಕಾಫಿ ಗಿಡ.
ಅಪ್ಪೆ ಮಂಕಿಗಳು ಕೊಡು.
ಇಲ್ಲೊಂದಿದೆ ನೋಡಿ
ಕೋತಿ ಅಣ್ಣ, ಕೋ ಕೋತಿ ಫ್ರೆಂಡ್ಸ್ ಅವರೆಲ್ಲ.
ಮಂಗಣ ನೀ ಲಂಚು
ವಾವ್
ಇಲ್ಲಿ.
ಅಪ್ಪಿ ಬಾರಪ್ಪಿ, ಕೋತಿ ಕೊಡಪ್ಪಿ.
ಚಾ
ಇಲ್ಲ ಉಸ್ಕೊಳ್ಳೋಣ.
ಮುಂದೆ ಬಂದು
ಬಂದ್ವಿ ಮನೆಗೆ.
ಇದೇ ಬ್ರೇಕ್ ಹಿಂಗೆ.
ಹೌದಾ?
ಓಕೆ ಸರ್.
ಅಪ್ಪೆ ಅಪ್ಪೆ ಈ ಇದೊಂದು ದೊಡ್ಡದು
ಹೇಯ್ ಕೂತ್ಕೊಳ್ಳಮ್ಮ ನೀನು. ಆತಾ
ಹ್ಞೂ
ಕೊಡು ಇಲ್ಲಿ.
ಎಂಥದ್ದು ಇದು? ಇದೇನು
ಇದು ಕಾಯಿ ನೋಡಿ ಫ್ರೆಂಡ್ಸ್, ಇದು ಕಾಯಿ ಉಟ್ಕೊಂಡಿದೀವಿ.
ಸಾಕು, ನಿಲ್ಸಿರಿ, ಸಾಕು ಸಾಕು.
ಸಾಕಾ?
ನಾಳೆ ನಾಡಿದ್ದು ಬರೋಣ, ಮತ್ತೆ ಇರ್ತೀವಲ್ಲ.
ಹೋಗ್ಬೋದು ನಮ್ಮ ನಮ್ಮ ಜಮೀನವರೆಗೂ ಬೇಕಾದ್ರೆ.
ಬೇಡ ಬೇಡ.
ಚೆನ್ನಾಗಿತ್ತು ಅಲ್ವಾ ಲಕ್ಷ್ಮಣ? ಮಂಜು.